ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಪ್ರೀತಿ ಮಾಡಿದ ಎಲ್ಲರೂ ಸಂತೋಷವಾಗಿರಬೇಕು ಅಂತ ಅಂದ್ಕೊಳ್ತಾರೆ. ಆದರೆ ಪ್ರೀತಿ ಮಾಡಿದ ನಂತರ ಅವರಲ್ಲಿ ಎಷ್ಟು ಜನ ಸಂತೋಷವಾಗಿರ್ತಾರೆ? ಆಲ್ಮೋಸ್ಟ್ ಒಂದು ಮುಕ್ಕಾಲು ಪರ್ಸೆಂಟ್ ಜನ ಅದರಲ್ಲಿ ಖುಷಿಯಾಗಿ ಇರಲ್ಲ. ಅಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದೇ ಬರುತ್ತೆ. ನಾವಿಬ್ಬರು ತುಂಬ ಸ್ಟ್ರಾಂಗ್, ನಮ್ಮಿಬ್ಬರ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿ ಉಂಟಂತ ಕೈ ಕೈ ಹಿಡಿದು ಓಡಾಡ್ತಾ ಇರ್ತಾರೆ. ಬಟ್ ಪುನಃ ಕ್ಷಣ ನೋಡಿದಾಗ ಇಬ್ಬರು ದೂರ ದೂರ ಆಗಿರ್ತಾರೆ. ಕಾರಣ ಕೇಳಿದರೆ ಅವರು ಹಾಗೆ, ಇವರು ಹೀಗೆ, ಅವರು ನನ್ನ ಮೇಲೆ ಡೌಟ್ ಮಾಡಿದರು, ನನಗೆ ಸ್ವಲ್ಪ ಕೂಡ ಸ್ವತಂತ್ರ ಕೊಡ್ತಾ ಇಲ್ಲ, ನಾನು ಏನು ಮಾಡ್ತೇನೆ ಏನು ಬರ್ತೇನೆ ಎಲ್ಲನೂ ಎ ಟು ಝಡ್ ಕೇಳ್ತಾ ಇರ್ತಾರೆ, ಅವರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ. ಸೊ ಈ ಥರ ಎಲ್ಲ ಕ್ವಶನ್ಸ್ ಇರ್ಬೋದು, ಆನ್ಸರ್ಸ್ ಇರ್ಬೋದು. ಅಥವಾ ನನ್ನನ್ನು ಬಿಟ್ಟು ಬೇರೆ ಯಾರನ್ನಾದರೂ ಅವರು ಇಷ್ಟಪಡ್ತಾ ಇದ್ದಾರೆ, ಅಲ್ಲಿ ಥರ್ಡ್ ಪಾರ್ಟಿ ಇರಬಹುದು, ಅಥವಾ ಈಗೋ ಅನ್ನೋದಿರ್ಬೋದು, ನೀನು ನಾನು ಹೇಳಿದಾಗೇನೆ ಕೇಳಬೇಕು, ಇಲ್ಲ ಇಲ್ಲ ನೀವೇ ನಾನು ಹೇಳಿದಾಗೆ ಕೇಳಬೇಕು ಅನ್ನುವ ಮನಸ್ಥಿತಿ ಕೂಡ ಇರಬಹುದು. ಅಥವಾ ಇಬ್ಬರ ನಡುವೆನೂ ಏನೋ ಒಂದು ಸಮಸ್ಯೆ ಇರ್ಬೋದು, ಅದು ಮನಿ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಸ್ಟೇಟಸ್ ಇರ್ಬೋದು, ಕಾಸ್ಟ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಒಬ್ಬರು ರಿಚ್ ಆಗಿರ್ಬೋದು, ಇನ್ನೊಬ್ಬರು ಪುವರ್ ಆಗಿರಬಹುದು, ಅಥವಾ ಒಬ್ಬರು ಕಲ್ತಿರಬಹುದು, ಇನ್ನೊಬ್ಬರು ಅವರಷ್ಟು ಕಲಿಯದೇ ಇದ್ರೂ ಸಹಿತ ಫಸ್ಟ್ ಪ್ರೀತಿ ಮಾಡಿದ ದಿನಗಳಲ್ಲಿ ಅದೆಲ್ಲ ಮೇಯ್ನ್ ಆಗಿ ಕಾಣಿಸಲ್ಲ. ಬಟ್ ಯಾವಾಗ ನೋಡಿ ಈ ಪ್ರೀತಿ ಸ್ವಲ್ಪ ಡೀಪಾಗಿ ಹೋಗುತ್ತೆ, ಮತ್ತು ಇವರ ಮಧ್ಯದಲ್ಲಿ ಬೇರೆ ಯಾರಾದರೂ ಇದ್ದರೆ ಸೊ ಆವಾಗ ಇವರನ್ನು ಬಿಟ್ಟು ನಾನು ಅವರನ್ನು ಆಯ್ಕೆ ಮಾಡಿಕೊಂಡ್ರೆ ಹೇಗೆ, ನನ್ನ ಲೈಫಲ್ಲಿ ಇವರು ನನಗೆ ಪರ್ಫೆಕ್ಟ್ ಅಲ್ಲ, ನಾನು ಇವರ ಜೊತೆ ಚೆನ್ನಾಗಿ ಇರ್ತೇನಾ, ಚೆನ್ನಾಗಿ ಹುಡುಗ ಅಥವಾ ಹುಡುಗಿ ಇದ್ರೂ ನೋಡ್ಕೊಂಡ್ರು ಅವರನ್ನು ಪ್ರೀತಿ ಮಾಡಿದ ದಿನಗಳಲ್ಲಿ ಆದ್ರೂ ಅವರು ಇವರಿಗಿಂತ ಬೇರೆಯವರನ್ನು ಹಚ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬೇರೆಯವರ ಕಡೆ ಅಟ್ರಾಕ್ಷನ್ ಆಗ್ತಾರೆ. ಇಲ್ಲ ಅಂದರೆ ಇಲ್ಲಿ ಈಗೋ ಪ್ರಾಬ್ಲಮ್ ಇರ್ಬೋದು, ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಅನುಮಾನ ಇರ್ಬೋದು, ಇವರ ಲೈಫಲ್ಲಿ ನನ್ನನ್ನು ಬಿಟ್ಟು ಬೇರೆ ಯಾರೋ ಇದ್ದಾರೆ, ಫೋನ್ ಒಂದು ಸ್ವಲ್ಪ ಬ್ಯುಸಿ ಬಂದ್ರೂ ಮನೆಯವರ ಜೊತೆ ಮಾತನಾಡಿದ್ರು, ಫ್ರೆಂಡ್ಸ್ ಜೊತೆ ಮಾತನಾಡಿದ್ರು ಯಾರೋ ಹುಡುಗನ ಜೊತೆ ಮಾತನಾಡ್ತಾ ಇದ್ದಾರೆ, ಯಾರೋ ಹುಡುಗಿ ಜೊತೆ ಮಾತನಾಡ್ತಾ ಇದ್ದಾರೆ ಅನ್ನೋದು ಕೂಡ ಇರಬಹುದು. ಪ್ರೀತಿ ಮಾಡಿದ ನಂತರ ಇವರು ಹೇಳಿದ್ದೇ ಅವರು ಕೇಳಬೇಕು ಅಥವಾ ಅವರು ಹೇಳಿದ್ದೇ ಇವರು ಕೇಳಬೇಕು ಅಂತ ಏನಿಲ್ಲ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಹೋಗೋದು ಇಲ್ಲಿ ಮುಖ್ಯವಾಗಿರುತ್ತೆ. ಪ್ರತಿ ಕ್ಷಣನೂ ಜಗಳ ಮಾಡೋದು, ಪ್ರತಿಯೊಂದಕ್ಕೂ ನಂಬರ್ ಬ್ಲಾಕ್ ಮಾಡೋದು, ಕಾಲ್ ಬ್ಲಾಕ್ ಮಾಡೋದು, ಮೆಸೇಜಸ್ ಬ್ಲಾಕ್ ಮಾಡೋದು, ಅಥವಾ ನೂರು ಸಲ ಕಾಲ್ ಮಾಡಿದ್ರು ಎತ್ತುವುದೇ ಇಲ್ಲ, ನೀನು ಬೇಡ ಅಂತ ಹೇಳೋದು, ಅಥವಾ ನಿನಗಿಂತ ಚೆನ್ನಾಗಿ ಅವರು ಇರುವವರು ನನ್ನ ಲೈಫಲ್ಲಿ ಬರ್ತಾರೆ, ನಿನ್ನ ಅಗತ್ಯ ಇಲ್ಲ ನನಗೆ, ಸೊ ಏನೋ ಒಂದು ಕಾರಣ ಹೇಳಿಬಿಟ್ಟು ಹೀಯಾಳಿಸಿಬಿಟ್ಟು ಹೋಗುವವರು ಕೂಡ ಇರ್ತಾರೆ.
ಯಾರು ಕೂಡ ಮೋಸ ಮಾಡಬೇಕು ಅಂತ ಪ್ರೀತಿ ಮಾಡಿರಲ್ಲ. ಆದರೆ ಎಲ್ಲಿ ಈ ಪ್ರ ಪ್ರೀತಿಯಲ್ಲಿ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಒಬ್ಬರು ತುಂಬ ಡೀಪಾಗಿ ಹಚ್ಕೊಂಡಿರ್ತಾರೆ, ಇನ್ನೊಬ್ಬರು ಕೂಡ ಅಷ್ಟೇ ಚೆನ್ನಾಗಿರ್ತಾರೆ. ಆದರೆ ಯಾವಾಗ ಇಲ್ಲಿ ಬ್ರೇಕಪ್ ಸಪರೇಷನ್ ಆಗುತ್ತೆ, ಆವಾಗ ಇನ್ನೊಬ್ಬರು ತುಂಬ ಇನ್ನೋಸೆಂಟ್ ವ್ಯಕ್ತಿ ಇರ್ತಾರೆ ನೋಡಿ, ಅದು ಹುಡುಗ ಇರ್ಬೋದು ಹುಡುಗಿ ಇರ್ಬೋದು ಪ್ರೀತಿಯಲ್ಲಿ. ಸೊ ಅವರು ತುಂಬ ಮನಸ್ಸಿಗೆ ಹಚ್ಕೊಳ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ಕೆಲವೊಂದು ಸಲ ಅವರ ಲೈಫನ್ನು ಅವರೇ ಸ್ಪಾಯಿಲ್ ಮಾಡ್ಕೊಳ್ತಾರೆ. ಸರಿಯಾಗಿ ಸ್ಟಡಿ ಮಾಡಲ್ಲ, ಜಾಬ್ ಮಾಡಲ್ಲ, ಬಿಸ್ನೆಸ್ ಇದ್ದರೆ ಅದರ ಕಡೆ ಕಾನ್ಸಂಟ್ರೇಷನ್ ಮಾಡಲ್ಲ, ಮನೆಯಲ್ಲಿದ್ರೂ ಯಾರ ಜೊತೆನೂ ಮಾತನಾಡಲ್ಲ, ಪೇರೆಂಟ್ಸ್ ಜೊತೆ ರೇಗುವುದು ಇರಬಹುದು, ಅಥವಾ ಅಣ್ಣ ತಮ್ಮ ಅಕ್ಕ ತಂಗಿ ಜೊತೆ ಜಗಳ ಮಾಡೋದು ಇರಬಹುದು, ಅಥವಾ ಜೀವನವೇ ಬೇಡ ಜಿಗುಪ್ಸೆ ಬಂದ ಥರ ಅವರು ಅಂದ್ಕೊಳ್ತಾರೆ. ಈ ಪ್ರೀತಿಯಲ್ಲಿ ಸ್ಟ್ರಾಂಗ್ ಆಗಿರಬೇಕು, ನಿಮ್ಮನ್ನು ನೀವು ಪ್ರೀತಿಸಲಿಕ್ಕೆ ಕಲಿಬೇಕು. ಸೊ ಅಷ್ಟಾಗಿಯೂ ಆಗಿಲ್ಲ, ನಾನು ಸ್ಟ್ರಾಂಗ್ ಆಗಿರಲಿಕ್ಕೆ ಆಗಲ್ಲ, ನನಗೆ ಅವರೇ ಬೇಕು, ಸೊ ನಾನು ಅವರನ್ನು ಪ್ರೀತಿ ಮಾಡಿದ್ದೇನೆ, ನನಗೆ ಅವರ ಮೇಲೆ ಅಧಿಕಾರ ಉಂಟು, ಸೊ ಏನೋ ಒಂದು ಕೆಟ್ಟಗಳಿಗೆ ಅವರು ಈ ಥರ ಆಗಿರಬಹುದು, ಆದರೂ ನನಗೆ ಅವರೇ ಬೇಕು, ನಾನು ಅವ್ರ ಜೊತೆ ಇದ್ದರೆ ಮಾತ್ರ ಚೆನ್ನಾಗಿರ್ತೇನೆ ಅಂದರೆ ನೀವು ಇವತ್ತು ನಾನು ಹೇಳುವಂತಹ ಈ ಒಂದು ತಂತ್ರವನ್ನು ಮಾಡ್ಬೋದು. ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಡುತ್ತೆ. ಅಂದರೆ ಇಲ್ಲಿ ನಿಜವಾಗಿಯೂ ನೀವು ಅವರನ್ನು ಪ್ರೀತಿ ಮಾಡಿರಬೇಕು. ಅವರು ಕೂಡ ಸ್ಟಾರ್ಟಿಂಗಲ್ಲಿ ನಿಮ್ಮನ್ನು ಪ್ರೀತಿ ಮಾಡ್ತಾಯಿದ್ರು, ನಿಜವಾಗಿಯೂ ಅವರು ನಿಮ್ಮ ಜೊತೆ ಚೆನ್ನಾಗಿದ್ರು, ಮತ್ತು ಏನೋ ಒಂದು ಮನಸ್ತಾಪ ಆಯಿತು, ಜಗಳ ಆಯಿತು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇತ್ತು, ಹಾಗಾಗಿ ನಾವಿಬ್ಬರು ದೂರ ಆಗಿದ್ದೇವೆ, ಬೇಕಂತ ಅವರು ದೂರ ಆಗಿಲ್ಲ ಅನ್ನೋದಾದರೆ ನೀವು ಇದನ್ನು ಮಾಡಬಹುದು. ನಾವು ಜೀವನದಲ್ಲಿ ಖುಷಿಯಾಗಿರಬೇಕು. ಸೊ ಪ್ರೀತಿ ಮಾಡಿ ಅದನ್ನೇ ತಲೆಯಲ್ಲಿಟ್ಕೊಂಡು ನಾವು ಲೈಫನ್ನು ಸ್ಪಾಯ್ಲ್ ಮಾಡ್ಕೊಳ್ಬಾರ್ದು. ಸೊ ನಿಮ್ಮವರ ಪ್ರೀತಿ ನಿಮಗೆ ಸಿಗಬೇಕು ಅಂತ ಇದ್ದರೆ ಖಂಡಿತವಾಗಿ ನೀವು ಇದನ್ನು ಮಾಡ್ಬೋದು. ಮತ್ತು ಕೆಲವರು ಸ್ಟ್ರೆಸ್ ಅನುಭವಿಸ್ತಾರೆ, ಜೀವನದಲ್ಲಿ ಏನೂ ಬೇಡ ಅಂತ. ಸೊ ಅವರನ್ನು ಅವರು ಪ್ರೀತಿಸಲ್ಲ. ಸೊ ಡೈಲಿ ತಾವು ಯಾವ ಥರ ಇರಬೇಕು, ಯಾವ ಥರ ರೆಡಿಯಾಗಿ ಇರಬೇಕು, ಅಲಂಕಾರ ಮಾಡ್ಕೊಂಡಿರಬೇಕು, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು. ಸೊ ಆ ಥರ ಇರಲ್ಲ, ಚೆನ್ನಾಗಿ ಅಂದರೆ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ. ಸೊ ಊಟ ನಿದ್ರೆ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತು. ಸೊ ಆರೋಗ್ಯ ಕೈ ಕೊಡುತ್ತೆ, ಮುಖ ಎಲ್ಲ ಒಂಥರ ಡಲ್ಲಾಗುತ್ತೆ. ಇವರನ್ನು ನೋಡಿದಾಗ ಯಾರಾದರೂ ಸೊ ಇವ್ರಿಗೇನೋ ಪ್ರಾಬ್ಲಮ್, ಹೆಲ್ತ್ ಇಶ್ಯೂ ಇರಬಹುದು, ಸೊ ಮೈಂಡ್ ಆಫ್ಸೆಟ್ ಆಗಿದೆ, ಸೊ ಮೆಂಟಲಿ ಆಗಿ ಡಿಸ್ಟರ್ಬ್ ಆಗಿರ್ಬೋದು ಹುಡುಗಿ ಅಥವಾ ಹುಡುಗ. ಸೊ ಈ ಥರ ಎಲ್ಲ ಅಂದ್ಕೊಳ್ತಾರೆ. ಸೊ ನಿಮ್ಮ ಲೈಫನ್ನು ನೀವು ಹಾಳು ಮಾಡ್ಕೊಳ್ಬೇಡಿ. ನೀವು ಬಯಸಿದವರ ಪ್ರೀತಿ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ನೀವು ಖುಷಿ ಖುಷಿಯಾಗಿರಬೇಕು. ನಿಮ್ಮನ್ನು ನೀವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರಾ, ಎಷ್ಟು ಟೇಕ್ ಕೇರ್ ಮಾಡ್ತೀರಾ, ಸೊ ಅಷ್ಟು ಬೇಗ ನಿಮಗೆ ಈ ತಂತ್ರ ನಿಮಗೆ ರಿಸಲ್ಟ್ ಕೊಡುತ್ತೆ. ಹಾಗೆಯೇ ನಿಮಗೆ ಬೇಕಾದವರ ಪ್ರೀತಿ ಕೂಡ ಅವರು ಥರ್ಡ್ ಪಾರ್ಟಿ ಜೊತೆ ಇರಬಹುದು. ಥರ್ಡ್ ಪಾರ್ಟಿ ಅಂದರೆ ಯಾರು? ಸೊ ನಿಮ್ಮ ಹುಡುಗಿಯ ಲೈಫಲ್ಲಿ ಬೇರೆ ಹುಡುಗ ಇರ್ಬೋದು, ಅಥವಾ ನಿಮ್ಮ ಹುಡುಗನ ಲೈಫಲ್ಲಿ ಹುಡುಗಿ ಇರ್ಬೋದು, ಅಥವಾ ಪೇರೆಂಟ್ಸ್ ಇರ್ಬೋದು, ಇವನ್ ಫ್ರೆಂಡ್ಸ್ ಇರಬಹುದು, ಅಥವಾ ಬೇರೆ ಯಾರಾದರೂ ಇರ್ಬೋದು ಥರ್ಡ್ ಪಾರ್ಟಿ ಅಂತ. ಇವರನ್ನೆಲ್ಲ ನಾವು ಥರ್ಡ್ ಪಾರ್ಟಿ ಅಂತ ಹೇಳ್ತೇವೆ. ಇಲ್ಲ ಅವರಿಗೆ ಸ್ವಲ್ಪ ಈಗೋ, ನನ್ನನ್ನು ನೋಡಿದರೆ ಆಗಲ್ಲ, ನನಗೆ ಸ್ವಲ್ಪ ಆಟಿಟ್ಯೂಡು ಜಾಸ್ತಿ, ಅಥವಾ ನಮ್ಮ ಹುಡುಗನಿಗೆ ಹುಡುಗಿಗೆ ಸ್ವಲ್ಪ ಆಟಿಟ್ಯೂಡು ಜಾಸ್ತಿ, ಸೊ ಹಾಗೆ ಅವರು ನನ್ನನ್ನು ಬಿಟ್ಟೋಗಿದ್ದಾರೆ, ಇಲ್ಲ ಅವರಿಗೆ ನನ್ನ ಮೇಲೆ ಡೌಟು. ಸೊ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಇಲ್ಲಿ ನಿಮ್ಮದು ಸಾಲ್ವ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಬಟ್ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇರಬೇಕು, ನಿಮ್ಮ ಪ್ರೀತಿ ಮೇಲೆ ನಿಮಗೆ ನಂಬಿಕೆ ಇರಬೇಕು.
ನೀವು ನಿಮ್ಮ ಲೈಫನ್ನು ಸ್ಪಾಯಿಲ್ ಮಾಡ್ಕೊಳ್ಳೋದಕ್ಕಿಂತ ಅಥವಾ ರೀಸೆಂಟಾಗಿ ಸೊ ಕೆಲವರು ತಮ್ಮ ಜೀವನವನ್ನೇ ಕೊನೆಗಳಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಪ್ರೀತಿ ಕೈಕೊಟ್ಟು ಬಿಟ್ಟು ಅವರಿಲ್ಲದೆ ನಾನಿಲ್ಲ, ಸೊ ಈ ಥರ ಎಲ್ಲ ನೀವು ರಾಂಗ್ ಆಗಿ ಡಿಸಿಷನ್ ತಗೊಳ್ಳೋ ಬದಲು ಈ ಒಂದು ತಂತ್ರವನ್ನು ಮಾಡಿ. ಸೊ ಪಾಸಿಟಿವ್ ಆಗಿ ನೀವು ಕೂಡ ನಿಮ್ಗೆ ಏನು ಬೇಕು ಅಂತ ಬರೀತೀರಾ, ಹಾಗೆಯೇ ನಿಮ್ಮವರು ಕೂಡ ನಿಮ್ಮ ಪ್ರೀತಿಗೆ ಪಾಸಿಟಿವ್ ಆಗಿ ಚೇಂಜ್ ಆಗ್ತಾರೆ. ಖಂಡಿತವಾಗಿಯೂ ನಿಮ್ಮ ಲೈಫನ್ನು ನೀವು ಹಾಳು ಮಾಡ್ಕೊಳ್ಬೇಡಿ, ನೀವು ಖುಷಿಯಾಗಿರಿ, ನಿಮ್ಮ ಮನೆಯವರನ್ನು ಕೂಡ ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ಆವಾಗ ನಿಮಗೆ ನೀವು ಬಯಸಿದ್ದು ಎಲ್ಲವೂ ಸಿಗುತ್ತೆ. ಒಂದು ಕಾಲು, ಒಂದು ಮೆಸೇಜ್, ಅಥವಾ ಅವರು ನಿಮ್ಮನ್ನು ಮೀಟ್ ಆಗಿಲ್ಲ ಅಂತ ಲೈಫನ್ನೇ ಸ್ಪಾಯಿಲ್ ಮಾಡ್ಕೊಳ್ಳೋದು, ಅಥವಾ ನಂಬರ್ ಬ್ಲಾಕ್ ಆಯ್ತಂತ ಇಡೀ ದಿವಸ ಕಣ್ಣೀರು ಹಾಕೋದು, ಪದೇ ಪದೇ ಅಳ್ತಾನೆ ಇರೋದು, ಮೈಂಡೆಲ್ಲ ಆಫ್ಸೆಟ್ ಮಾಡ್ಕೊಂಡು ಏನೇನೋ ಆಲೋಚನೆ ಮಾಡಿ ನಿಮ್ಮನ್ನು ನೀವು ಮೆಂಟಲಿಯಾಗಿ ಡಿಸ್ಟರ್ಬ್ ಮಾಡಿದರೆ, ಸೊ ಈವನ್ ಅದು ಒಂದು ಚಿಕ್ಕ ರೋಗ ಅಂತ ನಾನು ಹೇಳಲ್ಲ. ಸೊ ಮೆಂಟಲಿ ಡಿಸ್ಟರ್ಬ್ ಆದರೆ, ಸೊ ತುಂಬ ಮೆಂಟಲಿ ಆಗಿ ನರಗಳೆಲ್ಲ ವೀಕ್ ಆದರೆ ಮೈಂಡದ್ದು, ಸೊ ಇದು ತುಂಬ ಡೇಂಜರಸ್ ಆಗಿ ನಿಮ್ಮ ಮೇಲೆ ನಿಮಗೆ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ನೀವು ನಿಮಗೆ ನಿಮ್ಮ ಪ್ರೀತಿ ಬೇಕು, ನಿಮ್ಮ ಹುಡುಗ ಬೇಕು, ಹುಡುಗಿ ಬೇಕು ಅಂದರೆ ನೀವು ಇದನ್ನು ಮಾಡ್ಬೋದು. ಸೊ ಅವ್ರು ನಿಮ್ಮ ಎಕ್ಸ್ ಬಾಯ್ ಫ್ರೆಂಡ್ ಆಗಿರ್ಬೋದು, ಅಥವಾ ಎಸ್ ಎಟ್ ಪ್ರೆಸೆಂಟ್ ಅವ್ರು ಇದ್ದಾರೆ, ಅದನ್ನು ನಿಮ್ಮ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ನಿಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅನ್ನುವರು ಕೂಡ ಇದನ್ನು ಮಾಡ್ಬೋದು. ಸೊ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರಬಹುದು. ಖಂಡಿತವಾಗಿಯೂ ಇದು ವರ್ಕ್ ಆಗುತ್ತೆ. ಇಲ್ಲಿ ಅವರು ಎಷ್ಟು ದಿವಸದಿಂದ ಅಥವಾ ಎಷ್ಟು ತಿಂಗಳಿನಿಂದ ಎಷ್ಟು ಅಥವಾ ಎಷ್ಟು ವರ್ಷದಿಂದ ಅವರು ದೂರ ಆಗಿದ್ದಾರೆ ನಿಮ್ಮಿಂದ ಅನ್ನೋದು ಮುಖ್ಯ ಅಲ್ಲ. ಇಲ್ಲಿ ಮುಖ್ಯವಾಗಿರೋದು ನಿಜವಾಗಿಯೂ ನಿಮಗೆ ಅವರ ಮೇಲೆ ಪ್ರೀತಿ ಉಂಟಾ, ನಿಜವಾಗಿಯೂ ನೀವಿಬ್ಬರು ಪ್ರೀತಿ ಮಾಡಿದ್ದೀರಾ, ಆವಾಗ ಇದು ನಿಮಗೆ ಒಳ್ಳೆಯ ರಿಸಲ್ಟನ್ನು very soon within twenty four hours ಅಥವಾ thirty two hours, thirty six hours, forty eight hours or forty one days ಅಥವಾ ಟ್ವೆಂಟಿ ಒನ್ ಡೇಸ್ ಅಥವಾ ಫೋರ್ಟಿ ಏಯ್ಟ್ ಡೇಸಲ್ಲಿ. ತುಂಬ ಅಡೆತಡೆಗಳಿರುವಾಗ ಸ್ವಲ್ಪ it may takes, ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ ನೀವು ಅಂದ್ಕೊಂಡ ಥರವೇ ಅವರು ಸಂಪೂರ್ಣವಾಗಿ ಚೇಂಜಸ್ ಆಗಿ ಸಾತ್ವಿಕ ಕ್ರಮದಿಂದ ಅವರು ನಿಮ್ಮಲ್ಲಿಗೆ ಬಂದೇ ಬರ್ತಾರೆ. ನೋಡಿ, ಇವತ್ತು ನಾನು ನಿಮಗೆ ಒಂದು ದೈವಿಕ ಸಂಕೇತವನ್ನು ಹೇಳ್ತೇನೆ ಎರಡು. ಸೊ ಅದನ್ನು ನೀವು ನಿಮ್ಮ ಎಡ ಕೈಯಲ್ಲಿ ಬರ್ಕೊಳ್ಬೇಕಾಗುತ್ತೆ. ಡೈಲಿ ಬರೆಯಿರಿ ಇದನ್ನು ನೀವು, ವೆರಿ ಸೂನ್ ರಿಸಲ್ಟ್ ಬರುತ್ತೆ. ಸೊ ಈ ದೈವಿಕ ಸಂಖ್ಯೆ ಈ ರೀತಿ ಉಂಟು: seven zero eight eight seven zero three four. ಇದೇ ಥರ ಬರ್ಕೊಳ್ಬೇಕಾಗುತ್ತೆ. ಇನ್ನೊಂದು ದೈವಿಕ ಸಂಖ್ಯೆ four seven seven four three five three. ಈ ಎರಡು ದೈವಿಕ ಸಂಖ್ಯೆಯನ್ನು ನೀವು ನಿಮ್ಮ ಎಡಕೈಯ ಮೇಲೆ ಬರ್ಕೊಳ್ಬೇಕಾಗುತ್ತೆ. ಹಾಗೆಯೇ ಇದನ್ನು ಡೈಲಿ ನೀವು ಚಾಂಟ್ ಮಾಡಬೇಕಾಗುತ್ತೆ ನೂರ ಎಂಟು ಬಾರಿ. ಒಂದು ವೇಳೆ ನಿಮ್ಮವರಿಗೆ ಮದುವೆ ಆಗಿದೆ, ಅವರ ಲೈಫಲ್ಲಿ ಬೇರೆಯವರು ಇದ್ದಾರೆ ಆಲ್ರೆಡಿ ಮದುವೆ ಆಗಿ, ಸೊ ಆವಾಗ ಇದನ್ನು ಮಾಡಬೇಡಿ, ಅದು ವರ್ಕ್ ಆಗಲ್ಲ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವುಂಟು, ಅವ್ರು ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ, ನಿಮ್ಮಿಂದ ದೂರ ಆಗಿದ್ದಾರೆ, ಸಪ್ರೇಷನಲ್ಲಿದ್ದರೆ, ಸೊ ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಸಂತೋಷವಾಗಿರಿ.
ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಅವರ ಮೇಲೆ ನಿಜವಾಗಿಯೂ ಪ್ರೀತಿ ಉಂಟು ಅಂದಾಗ ಮಾತ್ರ ಮಾಡಿ. ರಿವೆಂಜ್ ತಗೊಳ್ಳಿಕ್ಕೋಸ್ಕರ ಅಥವಾ ಅವ್ರು ನಿಮ್ಮನ್ನು ಬಿಟ್ಟೋಗಿದ್ದಾರೆ, ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ, ನೀವು ತುಂಬ ನೋವು ಅನುಭವಿಸಿದ್ದೀರಾ, ಸೊ ಅದಕ್ಕೋಸ್ಕರ ನೀವು ಅವರ ಮೇಲೆ ರಿವೆಂಜ್ ತಗೊಳ್ಳಿಕ್ಕೆ ಇದನ್ನು ಮಾಡಬೇಡಿ. ಆಗ ಇದು ವರ್ಕ್ ಆಗಲ್ಲ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲೇ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.